ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ವಿಡಿಯೋಸ್ ನನಗೆ ತುಂಬಾ ಇಷ್ಟವಾಗಿರುವಂತದ್ದು. ಯಾಕಂದ್ರೆ ನಾನು ಬಾಲ್ಯದಿಂದ ನೋಡಿರುವಂತಹ ಸ್ಯಾಂಡಲ್ವುಡ್ ಕ್ವೀನ್, ಮಹಾನಟಿ, ನೂರಾರು ಸಿನಿಮಾಗಳಲ್ಲಿ ತನ್ನ ಅಭಿನಯದ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಿರುವಂತಹ ನಮ್ಮ ಪ್ರೇಮಾ ಮೇಡಮ್ ಅವರ ಜೊತೆಯಾಗಿ ಇವತ್ತು ನಮ್ಮ Kala Sinchana ತಂಡ ಜೊತೆಯಾಗಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತುಂಬಾ ಖುಷಿ ಆಗುತ್ತೆ. ಈ ಬ್ಯೂಟಿಫುಲ್ ಆಗಿರೋ ವಿಡಿಯೋ ನಿಮಗಾಗಿ ನೋಡಿ.
ಸದಾ ನಮ್ಮ ಕಲಾವಿದರ ಮೇಲೆ ಇರ್ಲಿ ಅಂತ ಕೇಳ್ಕೊಂತ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಅವ್ರು ಬರ್ತಾರಂದ್ರೆ ಮಾಳು ಆಯ್ತು, ಇವನಾಯ್ತು, ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರು.
ಇವ್ರ ಮಾಡೋರ ಬರ್ರಿ.
ಬಾ. ಏ ಮಾಳು ಬಾಯಿಲಿ,
ಮಾಡೋಣ.
ಮಾಳು ಬಾಯಿಲಿ, ಏ ಮಾಳು
ಓ, ಯಾರೇ ಹೆಣ್ಮಕ್ಳು ಹೇಳ್ಬೇಕು.
ಬರ್ರಿ, ಇಲ್ಲೇ ಬರ್ರಿ.
ಬಾ ಅಮ್ಮ, ಬಾ.
ಇದೆ ಬಾ.
ಇಲ್ಲಿ ಇಲ್ಲಿ ಕರೀರಿ. ಇಲ್ಲಿ ಬಾಪ, ಇಲ್ಲಿ ಬಾ.
ತೆಗೀರಿ.
ಎಲ್ಲಿ?
ಬಾಪ.
ಹಿಂದೆ ಹಿಂದೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾಂ,
ಅಲ್ಲೇ ಅಲ್ಲೇ
ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಜಗ್ ಒಂದು ತಗೋಬೇಕು ಈಗ. ಇದ್ರಾಗ ತಗೊಂಬ
ಮೊನ್ನೆ ಜೀ ಕನ್ನಡದಾಗೂ ಬಂದ್ರು ಮೇಡಮ್. ಇವರು ಮಾಳು ಇವರು ಒಟ್ಟು
ತೆಗದ್ಯಪ್ಪ.
ಆಯ್ತಲ್ಲ ಸ್ವಲ್ಪ.
ಬರ್ರಿ ಬರ್ರಿ.
ಡೈರೆಕ್ಷನ್ ಒಳಗ ಎತ್ತಲಕ್ಕ ಕರಿಬೇಡ ಮಾವ ಹಾಡು ಇವರೇ ಹಾಡಿದ್ದು.
ಯಾವಾಗ್ಲೂ ನಾನು ಮಾನಟಿಗೆ ಕೂತ್ರೆ ಆ ಹಾಡು ಆಗ್ಲೇಬೇಕು.
ಕಂಪಲ್ಸರಿ ಮಾನಟಿಗೆ ಜಡ್ಜಸ್ ಆಗಿ ಮೇಡಮ್ ಸ್ಪೆಷಲ್ ಆಗಿರ್ತದೆ. ಬಾ ಗೋಪಾಲ್, ಒಂದ್ ನಿಮಿಷ ಎಲ್ಲ ಕಲಾವಿದ್ರು ಬರ್ರಿ. ಹೇಮು ಸರ್ ಇಲ್ಲ, ಹೇಮು ಸರ್ ಬನ್ನಿ, ಹೇಮು ಸರ್ ಬಾ ಅಂತ ಹೇಳಲ್ಲ. ಮೇಡಮ್ ಇದು ಒಂದ್ ಸ್ವಲ್ಪ ಎಲ್ಲರೂ ಒಂದೇ ಪ್ರೇಮ್ನಲ್ಲಿ ಬಂದ್ಬಿಡು ಬಾ. ಇವರು ತೃಪ್ತಿ ಅಂತ ಮೇಡಮ್, ಒಳ್ಳೆಯ ಗಾಯಕಿ. ಸೊ ಗಿಡ್ಡಿಗಿಣಿ ಅಂತ ಕೇಸಿ ಒಳ್ಳೆಯ ಉತ್ತರ ಕರ್ನಾಟಕದ ದೊಡ್ಡ ಹೆಸರು ಮಾಡ್ಯಾರ. ಒಳ್ಳೆಯ ಹಾಡುಗಳು ಕೂಡ ಒಳ್ಳೆಯ ಇಂಪ್ರೂವ್ಮೆಂಟ್ಸ್ ವಯಸ್ಸಿದೆ. ಸೊ ಇವರು ಪೂಜಾ ಡಿ ಕೆ ಡಿ ಅಂತ ನಾ ಡ್ರೈವರ್ ಹಾಡುಗಳು, ಆಮೇಲೆ D K D contestant, D K D Zee Kannada dance dance ಒಳ್ಳೆ ಅದ್ಭುತ ಡ್ಯಾನ್ಸ್ ಮಾಡಿರ್ತಾರೆ. ಇವರು ಲಕ್ಷ್ಮೀ ವಿಜಯಪುರ ಅಂತ, ಇವರು ಒಳ್ಳೆ ಈ ಭಾಗದೊಳಗೆ ಒಳ್ಳೆ ಗಾಯಕಿ ಅಂತ ಕರೀತಾರೆ. ಇವರು ಟಿವಿ ನೈನ್ ಕಲರ್ಸ್ ಕನ್ನಡ ವಾಹಿನಿ. ಇವರು ನಾವು ನೀವು ಚಿರಪರಿಚಿತರು. ಇನ್ನು ಮಾಡೋದ್ ಬಗ್ಗೆ ಹೇಳಂಗೆ ಇಲ್ಲ.
ಸರ್, ಒಂದು ಕೊಡ ಕೊಡ.
ತಕೊಳಕತ್ತಾರ
ನಾವು ಸರ್, ಅಣ್ಣ ಮೇಡಮ್ ಅವ್ರು ಕೊಡಲಿ.
ಮಾಡು ಬಾ, ಬಂದ್ ಕಮ್ಮ. ಗೋಪಾಲ್ ಮುಂಕತ್ತ ಬಾ, ಒಂದ್ ಸ್ವಲ್ಪ ಮುಂಕತ್ತ ಬಾ.